ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾನ ಬೀದಿ ಪಾಲಾಗದಾಳೆ. ಈ ಕಡೆ ಅರೆಸ್ಟ್ ಮಾಡುವುದಕ್ಕೆ ಪೊಲೀಸರು ಎಂಟ್ರಿ ಕೊಟ್ಟೆ ಬಿಟ್ರೆ ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಡೀ ಮನೇನ ಸರ್ವನಾಶ ಮಾಡೋಕೆ ಮುಂದಾದಂತಹ ಸಾಧನ ಇಂದು ಅಂತ್ಯದ ಕಾಲದ ಜೊತೆಗೆ ಬೀದಿಗೆ ಬಿದ್ದಿದ್ದಾಳೆ ಅಂತಾನೆ ಹೇಳ್ಬೋದು. ಅವಳಿಗೆ ಶನಿ ಕಾಟ ಶುರುವಾಗಿದೆ, ವಕ್ರದೆಸೆ ಶುರುವಾಗಿದೆ. ಫೈನಲಿ ಇಲ್ಲಿ ಸಹನ ಪಾಡು ಹೇಳುತ್ತಿರೋದು, ದೇವ್ರು ಬಂದರೂ ಸಾಧನಾನ ಕಾಪಾಡೋಕ್ಕಾಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಈ ಕಡೆ ಸಾಧನ ಕಾರ್ ಕೂಡ ಕೆಟ್ಟೋಯ್ತು, ಕಡೆ ಕ್ಯಾಬ್ ಕೂಡ ಸಿಗ್ತಿಲ್ಲ, ಆಟೋ ಕೂಡ ಸಿಗ್ತಿಲ್ಲ, ಬ್ಯಾಂಕಲ್ಲಿ ದುಡ್ಡಿದ್ರು ಕೈಯಲ್ಲಿ ಖರ್ಚು ಮಾಡೋಕ್ಕಾಗ್ತಿಲ್ಲ, because ಎಲ್ಲ ಕಡೆ ಕ್ಯಾಶ್ ಕೇಳ್ತಿದ್ದಾರೆ. ಈ ಕಡೆ ಒಂದು ನೀರನ್ನ ಕೂಡ ಕುಡಿಯೋಕ್ಕಾಗ್ದಿರೋ ಪರಿಸ್ಥಿತಿಗೆ ದಬ್ಕೊಂಡ್ಬಿಟ್ಟಿದ್ದಾಳೆ ತನ್ನಂತಾನು ಸಾಧನ ಅಂತ ಹೇಳ್ಬೋದು. ಒಂದು ದೇವಸ್ಥಾನ ಸಿಕ್ತಿದ್ದಾಗೆ ಅಯ್ಯೋ ಅಪ್ಪ ದೇವಸ್ಥಾನ ಸಿಕ್ತಪ್ಪ, ಹೋಗಿ ಕುತ್ಕೊಂಡು ರೆಸ್ಟ್ ಮಾಡೋಣ, ಸುಸ್ತಾಗಿದೆ ಅಂತ ಅನ್ಕೊಂಡ್ರೆ ಅಲ್ಲೂ ಕೂಡ ಕೂರೋಕೆ ಅವಕಾಶ ಇಲ್ಲ. ಕೂತವ್ರನ್ನೇ ಭಿಕ್ಷುಕರು ಬಂದು ಏನು ಈ ನೋಡಕ್ಕೆ ಹೆಂಗಿದ್ಯಾ, ನಮ್ಮದೇ ಜಾಗ ಬೇಕಾ ನಿನಗೆ ಭಿಕ್ಷೆ ಬೇಡೋಕ, ಭಿಕ್ಷೆ ಬೇಡಕ್ಕೆ ಬಂದಿದ್ಯಾ, ಎತ್ತ ಹೋಗ್ತಾ ಇರುವಂತ ಭಿಕ್ಷುಕರೇ ಆವಾಜ್ ಹಾಕಿ ಆ ಕಡೆಯಿಂದ ಕಳಿಸ್ತಾ ಇದ್ದಾರೆ ಸಾಧನನ. ಜೊತೆಗೆ ಏನು ಮಾಡೋದು, ಯಾಕೆ ನನಗೆ ಈ ಪಾಡು ಬಂತು, ಅಯ್ಯೋ ಭಗವಂತ, ಎಲ್ಲದಕ್ಕೂ ಅಸಹನ ಸುಮ್ಮನೆ ಕಾರಣ ಅಂತ ಅನ್ಕೋತಿದ್ದಾಳೆ ಸಾಧನ. ಅದರ ನಡುವೆ ಈ ಕಡೆ ಬಾಯಾರಿಕೆ ಆಗ್ತಿರುತ್ತೆ. ಏನಪ್ಪ ಬಾಯಾರಿಕೆ ಆಗ್ತದೆ, ನೀರು ಕೇಳಿದ್ರು ಕೂಡ ದುಡ್ಡು ಬೇಕು ಅಂತಾರೆ, ಏನು ಮಾಡಲಿ, ಬ್ಯಾಂಕಲ್ಲಿ ದುಡ್ಡಿದ್ರು ಕೂಡ ಇವ್ರು ದುಡ್ಡೇ ಬೇಕು ಅಂತಾರಲ್ಲ, ಎಲ್ಲಿಗೆ ಹೋಗ್ಲಿ ನಾನು ಅಂತ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ ಈ ಕಡೆ ಸಾಧನ. ಅದರ ನಡುವೆ ಈ ಕಡೆ ಒಂದು ಕಾಯಿನ್ ಬಿದ್ದಿರುತ್ತೆ ನೆಲದ ಮೇಲೆ. ಅಬ್ಬ ಕಾಯಿನ್ ಸಿಕ್ತಲ್ಲ ಅಂತ ಅನ್ಕೊಂಡಂತ ಸಾಧನ ಕಳ್ಳಿ ಕೂಡ ಆಗ್ತಿದ್ದಾಳೆ. ಪರಿಸ್ಥಿತಿ ಅವಳನ್ನ ಕಳ್ಳತನ ಕೂಡ ಮಾಡಿಸೋಕೆ ಮುಂದಾಗ್ತದ. ಕಳ್ತನ ಮಾಡಿದಂಥ ಸಾಧನ ಸಿಕ್ಬಿದ್ಲು ಅಂತಾನೆ ಹೇಳ್ಬೋದು. ಈ ಕಡೆ ಭಿಕ್ಷುಕಿ ಕೈಗೆ ಸಿಕ್ಬಿದ್ಬಿಟ್ಲು ಸಾಧನ. ಕಾಯಿನ್ ಎತ್ಕೋತಿದ್ದಾಗೆ ಏನಮ್ಮ ನೋಡಕ್ ಹಿಂಗಿದ್ಯಾ, ಭಿಕ್ಷುಕರು ಕಾಸನ್ನು ಬಿಡಲ್ವಾ ನೀವು, ಥೂ ನಿಮ್ಮ ಜನ್ಮಕ್ಕೆ ಅಂತ ಹೇಳಿ, ಭಿಕ್ಷುಕರು ದುಡ್ಡು ಬಿಡಲ್ವಲ್ರಿ ನೀವು ಅಂತ ಹೇಳಿ ಬೈದು ಹೋಗ್ತಾರೆ. ಅಷ್ಟರಲ್ಲಿ ಏನಪ್ಪ ಮಾಡೋದು, ಎಂಥ ಪರಿಸ್ಥಿತಿ ಬಂತು ನನಗೆ ಅಂತ ಕೈ ಕೈ ಹಿಸ್ಕೋತಾ ಇದ್ದಾಳೆ ಸಾಧನ. ಅತ್ತ ಕಡೆ ಕೇಶವ ಪ್ರಸಾದ್ ಅವರು ಈ ಮನೆ ಯಜಮಾನ ಹಾಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಯೋಚನೆ ಮಾಡೋಕ್ಕಾಗದೆ ಇರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನನಗೆ. ಇವತ್ತು ನಾನು ಅವತ್ತು ಕರೆಕ್ಟಾಗಿ ತೀರ್ಮಾನ ಮಾಡಿದ್ರೆ ಇವತ್ತು ನನ್ನ ಮನೆ ಇಂಥ ಸ್ಥಿತಿಗೆ ಹೋಗ್ತಾ ಇರಲಿಲ್ಲ, ಎಲ್ಲ ನನ್ನಿಂದಾನೇ ಅಂತ ಹೇಳಿ ಕೇಶವ ಪ್ರಸಾದ್ ಅವರು ಶಪಿಸ್ಕೋತಾ ಇದ್ರೆ ಪದ್ಮ ಅವರು ಯಾಕೆ ಆ ರೀತಿ ಅನ್ಕೋತೀರಾ, ನೀವು ತುಂಬ ಒಳ್ಳೆಯವರು, ಎಲ್ಲರೂ ನಂಬ್ತೀರಾ, ಎಲ್ರಿಗೂ ಒಳ್ಳೇದಾಗಬೇಕು ಅಂತೀರಾ, ಅದು ಹೋಗಿ ಪರಿಸ್ಥಿತಿ ಈ ರೀತಿ ನಿಮ್ಮನ್ನ ಮಾಡಿಬಿಡುತ್ತೆ, ನಿಮ್ದೇನೂ ಕೂಡ ತಪ್ಪಿಲ್ಲ ಅಂದು ಸಾಧನಾನ ಸುಸಿ ಅಂತ ಒಪ್ಕೊಂಡು ಮನೆಗೆ ಸೇರಿಸ್ಕೊಂಡಿದ್ದು ತಪ್ಪಲ್ಲ. ಹಾಗೆ ಸಾಧನಾನ ಸುಸಿ ಅಂತ ಒಪ್ಪಿ ಅಲ್ಲಿ ಜೈರಾಮನ ಸಾಧನ ಜೊತೆ ಮದುವೆ ಮಾಡಿಸಿದ್ದು ಕೂಡ ತಪ್ಪಲ್ಲ. ಆದರೆ ಅಲ್ಲಿ ಐಶ್ವರ್ಯ ದುಡುಕ್ಬಾರ್ದಿತ್ತು, ದುಡುಕ್ಬಿಟ್ಲು. ಸುಮ್ಮನೆ ಮನೆಯಿಂದ ಆಚೆ ಹಾಕಿದ್ರಲ್ಲಿ ಪರಿಸ್ಥಿತಿ ಆ ರೀತಿ ಇತ್ತು, ನೀವು ಬೇಕು ಅಂತ ಏನೂ ಮಾಡಲಿಲ್ಲ, ಪರಿಸ್ಥಿತಿ ಕೈಗೊಂಬೆ ಆಗಿದ್ರೆ ಯಾವುದ್ರಲ್ಲೂ ನಿಮ್ಮ ತಪ್ಪೇನೂ ಇಲ್ಲ, ಆದರೆ ಪರಿಸ್ಥಿತಿ ನಿಮ್ಮನ್ನು ಆ ರೀತಿ ಮಾಡ್ತು. ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ಒಳ್ಳೇದಾಗಿದೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಪದ್ಮ ಅವರು ಕೇಶವ ಪ್ರಸಾದ್ ಅವ್ರಿಗೆ ಸಮಾಧಾನ ಮಾಡ್ತಿದ್ದಾರೆ. ಅದರ ನಡುವೆ ಮಗು ಬರುತ್ತೆ, ಯಾಕೆ ತಾತ ಅಳ್ತಾ ಇದೆಯಾ, ನನ್ನಮ್ಮ ನಿನ್ನ ಕೊಂದು ಬಿಡ್ತಾಳೆ ಅಂತ ಭಯಕ್ಕ ಅಂತ ಮಗು ಕೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ಆ ರೀತಿ ಏನೂ ಇಲ್ಲ ಕಂದ ಅಂತ ಕೇಶವ ಪ್ರಸಾದ್ ಅವರು ಸಮಾಧಾನ ಮಾಡ್ತಿದ್ದಾರೆ. ಜೈರಾಮ್ ಕೂಡ ಅಲ್ಲೇ ಇದ್ದಾರೆ.
ಇಲ್ಲ ತಾತ, ಚಿಕ್ಕಮ್ಮನು ಕೂಡ ಅಮ್ಮ ಕೊಲ್ತೀನಿ ಅಂತ ಹೇಳಿದ್ಲು, ನಾನು ಕೇಳಿದಕ್ಕೆ ನನ್ನ ಹೊಡೆದು ಬಿಡ್ತೀನಿ ಅಂತ ಹೇಳಿದ್ಲು ಅಂತ ಹೇಳ್ತಿದ್ದಾಗೆ ಶಾಕ್ ಆಗ್ತಾರೆ ಎಲ್ಲರೂ ಕೂಡ. ಈ ಕಡೆ ಅವಳು ಒಳ್ಳೆಯವಳಲ್ಲ, ಅವಳು ಮಹಾನ್ ಪಾಪಿ, ಎಂಥ ರಾಕ್ಷಸಿ ಅವಳು ಅಂತ ಜೈರಾಮ್ ಹೇಳ್ತಾ ಇದ್ರೆ ಅಲ್ಲಿ ಸುಮನ ಬರ್ತಾಳೆ, ದುಃಖಿತಳಾಗಿದ್ದಾಳೆ. ನಂತರ ಸಾರಿ ಚಿಕ್ಕಮ್ಮ, ನನ್ನಮ್ಮ ನಿನ್ನ ಕೊಂದ್ಬಿಡ್ತೀನಿ ಅಂತ ಹೇಳಿದ್ರು. ಯಾಕೆ ಚಿಕ್ಕಮ್ಮ ಅಮ್ಮಂಗಂತ ಬುದ್ಧಿ, ಅಮ್ಮ ಕೆಟ್ಟವಳ ಅಂದಾಗ ಆ ರೀತಿಯೆಲ್ಲ ಮಾತಾಡಬಾರ್ದು ಕಂದ ಅಂತ ಹೇಳ್ತಿದ್ದಾರೆ. ಅವ್ರು ಏನೇ ಮಾಡಿದ್ರು ನೀನು ಒಳ್ಳೇದಕ್ಕೋಸ್ಕರ, ನೀನು ಫ್ಯೂಚರಲ್ಲಿ ಚೆನ್ನಾಗಿರ್ಬೇಕು, ಚೆನ್ನಾಗಿ ಆಸ್ತಿ ಮಾಡಬೇಕು ಅಂತಲ್ವಾ ಅಂತ ಸುಮ್ಮನೆ ಹೇಳ್ತಿದ್ರೆ, ಹೌದಾ, ಹಾಗಿದ್ರೆ ಅಮ್ಮ ರೀತಿ ಕೆಟ್ಟವಳಾಗಿದ್ದೆ ನನ್ನಿಂದನಾ, ನನ್ನ ಕಾರಣಕ್ಕೆ ಅಮ್ಮ ಅಂತ ದೃಷ್ಟಿ ಆಗ್ಬಿಟ್ಲಾ, ಅಂತ ರಾಕ್ಷಸಿ ಆಗ್ಬಿಟ್ಲಾ ಅಂತ ಮಗು ದೊಡ್ಡದಾಗಿ ಮಾತನಾಡ್ತದೆ. ಈ ಕಡೆ ಜೈರಾಮ್ ಅವರಂತೂ ಯಾಕೆ ಸುಮ್ಮನೆ ಆ ರೀತಿ ಹೇಳ್ತಿದ್ಯಾ, ಅವಳು ರಾಕ್ಷಸಿ ಎಂದು ಕೂಡ ಬದಲಾಗೋವಳಲ್ಲ, ಆ ಥರ ಎಲ್ಲ ಮಾತಾಡಬೇಡ, ಅವಳು ಎಂಥ ರಾಕ್ಷಸಿ, ಮಗುನೂ ಬೇಡ ಗಂಡನೂ ಬೇಡ, ಅವಳು ಅಂತ ಸ್ವಾರ್ಥಿ ಅಂತ ಜೈರಾಮ್ ಕೂಡ ಹೇಳ್ತಾ ಇದ್ರೆ ಈ ಕಡೆ ಸುಮನ ಮಗುನ ಸಮಾಧಾನ ಮಾಡ್ತಿದ್ದಾಳೆ. ಅಮ್ಮನ ಕ್ಷಮಿಸ್ತೀರಾ, ಈ ಮಗು ನನ್ನ ತಮ್ಮ ನಿಮ್ಮ ಹೊಟ್ಟೆಲಿತ್ತಲ್ವಾ, ಆ ಮಗು ಸಾಯಿಸಿದ್ದು ಅಮ್ಮನೇ ಅಲ್ವಾ ಅಂತ ಹೇಳಿದಾಗ ಸುಮನ ದುಃಖ ಜಾಸ್ತಿ ಆಗುತ್ತೆ, ಆ ರೀತಿಯೆಲ್ಲ ಮಾತಾಡ್ಬೇಡಕಂದ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳ ಬುದ್ಧಿ ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಬರಬಾರ್ದು ಅಂತ ಜಯರಾಮ್ ಹೇಳ್ತಾರೆ. ತದನಂತರ ಮತ್ತೆ ಮಗು ಹೇಳ್ತದೆ, ಅಮ್ಮ ಏನಾದರೂ ಮತ್ತೆ ಬಂದರೆ, ಅಮ್ಮ ತಪ್ಪು ತಿದ್ಕೊಂಡ್ರೆ ಅಮ್ಮನ ಕ್ಷಮಿಸ್ತೀರಾ ಅಲ್ವಾ ನೀವು ಅಂತ ಆ ಮಗು ಕೇಳಿದಾಗ ಈ ಕಡೆ ಸುಮನ ಖಂಡಿತ ಪುಟ್ಟ ಅಮ್ಮನ ಕ್ಷಮಿಸ್ತಾರೆ, ಮತ್ತೆ ಅವ್ರ ಮನೆಗೆ ಬರ್ತಾರೆ ಅಂತ ವಿಶ್ವಾಸನ ತುಂಬ್ತಿದ್ದಾಳೆ. ಅದರಲ್ಲಿ ಗೊತ್ತಾಗುತ್ತೆ ಸುಮನ ಎಷ್ಟು ದೊಡ್ಡ ಮನಸ್ಸಿನ ಹೆಣ್ಮಗಳು ಅಂತ. ಅದರ ನಡುವೆ ಈ ಕಡೆ ಜಯರಾಮ್ ದಯವಿಟ್ಟು ಸುಮನ ಅಂತ ಮಾತಾಡ್ಬೇಡ, ಅವಳು ಎಂದೂ ಕೂಡ ಬದಲಾಗೋ ಜಯಮನ ಅಲ್ಲ, ಅವಳು ಎಂದೂ ಕೂಡ ಉಸಿರು ಬಳ್ಳಿನೇ, ಅವಳು ಬದಲಾಗೋದಿಲ್ಲ, ಬದಲಾಗೋ ನೇಚರ್ ಕೂಡ ಅವಳಿಗಿಲ್ಲ, ಅವಳೊಬ್ಳು ದುಷ್ಟೆ ರಾಕ್ಷಸಿ ಅಂತ ಹೇಳ್ತಿದ್ದಾರೆ. ಮಗು ಮನಸ್ಸಲ್ಲಿ ಇಂಥ ಆಸೆ ಎಲ್ಲ ತುಂಬಬೇಡ ಅಂತ. ಜೊತೆಗೆ ಇನ್ನು ಮುಂದೆ ಮಗುಗೆ ತಾಯಿ ನೀನೇನೆ, ಇನ್ನು ಮುಂದೆ ಧೃತಿ ನೀನು ಅಮ್ಮ ಅಂತ ಸಾಧನ ಅಲ್ಲ ನಿನ್ನಮ್ಮ, ಇನ್ನೇನೇ ಇದ್ರು ನೀನು ಚಿಕ್ಕಮ್ಮನೇ ಅಮ್ಮ, ಅವಳನ್ನ ಚಿಕ್ಕಮ್ಮ ಅಂತ ಕರಿಬೇಡ, ಇನ್ನು ಮುಂದೆ ಅಮ್ಮ ಅಂತ ಕರಿ ಅಂತ ಹೇಳ್ತಾರೆ. ನನ್ನ ಮಗುನ, ನಿನ್ನ ಮಗುನ ನನ್ನ ಹೆಂಡತಿ ಕಿತ್ಕೊಂಡ್ಬಿಟ್ಲು, ಧೃತಿನೇ ಇನ್ನು ಮುಂದೆ ನಿನ್ನ ಮಗಳು ಅಂತ ಹೇಳಿ ತನ್ನ ಮಗುನ ಅವಳ ಮಡಿಲಿಗೆ ಹಾಕ್ಬಿಡ್ತಾರೆ ಜೈರಾಮ್. ಈ ಕಡೆ ಸುಮ್ಮನ ಕಣ್ಣೀರ ಹಾಕ್ತಿದ್ದಾಳೆ, ತನ್ನ ಮಗು ಅಂತ ಸ್ವೀಕರಿಸಿದಾಳೆ ಧೃತಿನ. ಮೊದಲು ಕೂಡ ಮಗು ಥರನೇ ನೋಡ್ತಾ ಇದ್ಲು. ಆ ಕಡೆ ರಾಜುಗೆ ಏನು ನಂಬಬೇಕು ಏನು ನಂಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಕಾತ್ಯಾಯಿನಿ ಹೇಳಿದ ಮಾತುಗಳು ಎಲ್ಲವೂ ಕೂಡ ನೆನಪು ಮಾಡ್ಕೋತಿದ್ದಾಳೆ. ಹಾಗಿದ್ರೆ ಸಾಧನ ಅಕ್ಕ ಇಂಥವ್ರ, ಅಯ್ಯೋ ನನ್ಗೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಗೊತ್ತಾಗ್ಲಿಲ್ವಾ, ಹಾಗಿದ್ರೆ ಅಕ್ಕ ಯಾಕೆ ಸುಮ್ಮನೆ ಅಕ್ಕ ನನ್ನ ವಿಷಯದಲ್ಲಿ ಆ ರೀತಿ ತಾತ್ಸಾರ ಮಾಡಿದ್ಲು ಅಂತ ಅನ್ಕೋತಿದ್ದಾಗೆ ಸುಭಾಷ್ ಬರ್ತಾನೆ. ಅದು ನಿನ್ ಭ್ರಮೆ, ನೀನ್ ಆ ರೀತಿ ಕಲ್ಪನೆ ಮಾಡ್ಕೊಂಡೆ, ನಿನ್ನ ಅಕ್ಕನ ನೀನ್ ನಂಬದಿದ್ರೆ ನೀನ್ ಗೊತ್ತಾಗ್ತಿತ್ತು. ಸುಮ್ಮನ ಅದಕ್ಕೆ ನಾ ಯಾಕೆ ನನ್ನ ದೇವ್ರು ಅಂತೀನಿ ಗೊತ್ತಾ, ಅವ್ರು ಎಂದೂ ಕೂಡ ಅವ್ರಿಗೋಸ್ಕರ ಬದುಕ್ತವ್ರಲ್ಲ, ಅವರು ನಿಸ್ವಾರ್ಥಿ, ತನ್ನವ್ರು ಚೆನ್ನಾಗಿರ್ಬೇಕು ಅಂತ ತನ್ನನ್ನು ತಾನೇ ತ್ಯಾಗ ಮಾಡ್ಕೋತಾರೆ ಹೊರತು ಇನ್ನೊಬ್ರಿಗೆ ತೊಂದರೆ ಕೊಡೋದಿಲ್ಲ. ನಿನಗೆ ಆ ಸಾಧನ ಅದಕ್ಕೆ ತೋರಿಸಿದ್ರಲ್ವ, ನಿನಗೆ ಮಂಗನ ಕೈಲಿ ಮಾಣಿಕ್ಯ ಸಿಕ್ತು ಅನ್ನೋ ಹಾಗೆ ನಿನಗೆ ಮಿತಿ ಮೀರಿದ ಅಧಿಕಾರ ಕೊಟ್ಟರು, ಸಂಬಳ ಕೊಟ್ಟರು, ಜೋರಾಗಿ ಸ್ಥಾನಮಾನ ಕೊಟ್ಟರು, ಅದು ಎಲ್ಲವೂ ನಿನ್ನ ಕಣ್ಣು ಕುಕ್ಕಿಸ್ಬಿಡ್ತು.
ಹಾಗಾಗಿ ನೀನು ಸಾಧನ ಅದಕ್ಕೆನ ನಂಬಿಟ್ಟೆ. ಆದರೆ ಅದಕ್ಕೆ ಆಗಲಿ ನಾವಾಗಲಿ ಅಂತವ್ರಲ್ಲ, ಅವ್ರ ಹತ್ರ ನಮ್ಮ ಹತ್ರ ಅವ್ರ ಆಟ ಏನೂ ಕೂಡ ನಡೆಯೋದಿಲ್ಲ. ನಿನ್ನ ವೀಕ್ನೆಸ್ನ ಅವ್ರು ತಿಳ್ಕೊಂಡ್ರು, ಅದಕ್ಕೋಸ್ಕರ ಅವ್ರು ನಿನ್ನನ್ನು ನಂಬಿಸಿದ್ರು ಅಂತ ಹೇಳ್ತಿದ್ದಾಗೆ ಈ ಕಡೆ ರಾಜಿ ತುಂಬ ಬೇಜಾರು ಮಾಡ್ಕೋತಿದ್ದಾಳೆ. ಎಂಥ ಕೆಲಸ ನನ್ನಿಂದ ಆಗೋಯ್ತು, ನನ್ನ ಅಕ್ಕ ಎಷ್ಟು ನೊಂದ್ಕೊಂಡ್ಲು ನನ್ನ ಮಾತುಗಳಿಂದ ಅಂತ. ಅಕ್ಕ ನನ್ನ ಕ್ಷಮಿಸ್ತಾಳ ಅಂದಾಗ ಖಂಡಿತ ಅದಕ್ಕೆ ಕ್ಷಮಿಸ್ತಾರೆ, ಹೋಗಿ ಅದಕ್ಕೆ ಹತ್ರ ಕ್ಷಮೆ ಕೇಳು, ಖಂಡಿತ ಅದಕ್ಕೆ ನಿನ್ನನ್ನು ಒಪ್ಕೋತಾರೆ ಅಂತ ಸುಭಾಷ್ ಹೇಳ್ತಿದ್ದಾಗೆ ರಾಜಿ ಕೂಡ ಹೋಗ್ತಾಳೆ. ನಂತರ ರಾಜಿ ಹೋಗ್ತಿದ್ದಾಗೆ ಅತ್ತ ಕಡೆ ಸಾಧನ ಕಾಲ್ ಮಾಡ್ತಾಳೆ. ಅದರ ನಡುವೆ ಇಲ್ಲಿ ಸಾಧನ ಹೆದ್ರೋಗಿರ್ತಾಳೆ. Because ಅಲ್ಲಿ ಯಾವುದೋ ಒಂದು ಫೋನಲ್ಲಿ ಫೋಟೋ ತೋರಿಸ್ತಾ ಇವ್ರನ್ನ ನೋಡಿದರೆ ಅವರು ಕೊಲೆ ಮಾಡಿರೋರು ಕೊಲೆ ಮಾಡಿರೋರು ಅಂತ ಪೊಲೀಸವರು ಸರ್ಚ್ ಮಾಡ್ತಿದ್ದಾರೆ. ಈ ಕಡೆ ನನ್ನನ್ನೇ ಹುಡುಕ್ತಿರ್ಬೋದು, ಹಾಗಿದ್ರೆ ನಾನು ಕೊಲೆ ಮಾಡಿದ್ದೀನಿ ಅಂತ ಕಂಪ್ಲೇಂಟೇ ಕೊಟ್ಬಿಟ್ರಾ, ಏನು ಮಾಡಲಿ ನಾನು ಅಂತ ಎಸ್ಕೇಪ್ ಆಗ್ತಿದ್ದಾಳೆ ಸಾಧನ. ನಂತರ ರಾಜಿನೇ ಇರೋದು ಅಂತ ಅಂದ್ಕೊಂಡಿದ್ದೆ, ರಾಜಿ ಕಾಲ್ ಮಾಡ್ತಾಳೆ. ಕಾಲ್ ಮಾಡ್ತಿದ್ದಾಗ ಈ ಕಡೆ ರಾಜಿ, ಅಕ್ಕ ನೀವು ಅಂದಾಗ ನೀನು ನಂಬಡ್ಯಾ ಅವ್ರ ಮಾತನ್ನ? ಕಾತ್ಯಾನಿ ಮತ್ತು ಸುಮ್ಮನೆ ಇಬ್ಬರು ಕೂಡ ಸೇರಿಕೊಂಡು ನನ್ನ ಸಂಸಾರನ ಎಲ್ಲನೂ ಕೂಡ ಹೊಡೆದಾಕ್ಬಿಟ್ರು, ನಾನು ಯಾರಿಗೂ ಕೂಡ ವಿಷಯನೇ ಹಾಕಿಲ್ಲ ರಾಜಿ, ಆದರೆ ಅವ್ರ ಸ್ವಾರ್ಥಕ್ಕೆ ನನ್ನನ್ನು ಬಲಿ ಕೊಟ್ಬಿಟ್ರು ಅಂತ ರಾಜಿನ ನಂಬಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಾಜಿ ನಂಬ್ತಾಳ ಸಾಧನನ, ಅಥವಾ ನಮ್ದವಳಾಗೆ ನಡೆಸಿ ಸಾಧನಾಗೆ ಕೆಡ್ಡ ತೋರ್ತಾಳ? ಇಷ್ಟು ದಿನ ನಂಬಿದ್ದಂಥ ರಾಜಿಯಿಂದಾನೇ ಸಾಧನ ಲಾಕ್ ಆಗ್ತಾಳ. ಫೈನಲಿ ಇಲ್ಲಿ ರಾಜಿನೇ ಸಾಧನನ ಟ್ರ್ಯಾಪ್ ಮಾಡೋಕೆ ಮುಂದಾಗ್ತಾಳ. ಏನೆಲ್ಲ ಆಗತ್ತೆ, ಏನೆಲ್ಲ ಆಗಬಹುದು, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗೋದ್ರ ಜೊತೆಗೆ ಸಾಧನ ಅಂತ್ಯ ಆಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ.